ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಗಣಿತ ವಿಷಯದಲ್ಲಿ ಎಂಟನೇ ತರಗತಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಪುನರ್ಮನನ ಹಾಳೆ ಮೂರರಲ್ಲಿ ನೋಡೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನು ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಇವುಗಳ ಬಗ್ಗೆ ನಾವು ಕೋಷ್ಟಕವನ್ನು ಸಿದ್ಧಪಡಿಸ್ಕೊಳ್ಬೇಕು. ಅದೇ ರೀತಿ ಐದಂಕಿ ಸಂಖ್ಯೆಗಳನ್ನು ಬರೆದು ಸಂಕಲನ ಮಾಡಿ. ಯಾವುದಾದರೂ ನಮಗಿಷ್ಟವಾಗಿರ್ತಕ್ಕಂಥ ಐದು ಐದಂಕಿ ಸಂಖ್ಯೆಗಳನ್ನು ತೆಗೆದುಕೊಂಡು ಇಲ್ಲಿ ಸಿದ್ಧಪಡಿಸ್ಕೋಬೇಕು. ಆನಂತರ ಚಿಕ್ಕ ಸಂಖ್ಯೆ, ಎರಡಂಕಿಯ ಚಿಕ್ಕ ಸಂಖ್ಯೆಯನ್ನು ತಗೊಂಡು ನಾವು ಈ ಎರಡೂ ಸಂಖ್ಯೆಗಳ ಮೊತ್ತ ಮತ್ತು ಇಲ್ಲಿ ಐದಂಕಿ ಚಿಕ್ಕ ಸಂಖ್ಯೆ, ಐದಂಕಿಯ ದೊಡ್ಡ ದೊಡ್ಡ ಸಂಖ್ಯೆ ಮತ್ತು ಎರಡಂಕಿಯ ಚಿಕ್ಕ ಸಂಖ್ಯೆ ಇವೆರಡರ ವ್ಯತ್ಯಾಸವನ್ನು ಸಿದ್ಧಪಡಿಸ್ಕೊಳ್ಬೇಕು. ಇಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸಂಖ್ಯೆಗೆ ಬಿಡಿ ಹತ್ತು, ನೂರು, ಸಾವಿರಕ್ಕೆ ನಾವು ಮಾರ್ಪಾಡು ಮಾಡಬೇಕು. ಬಿಡಿ ಹತ್ತು, ನೂರು, ಸಾವಿರ, ಐದು ಸಾವಿರ, ಬಿಡಿ ಹತ್ತು, ನೂರು, ಆರುನೂರು, ಬಿಡಿ ಹತ್ತು, ಎಂಬತ್ತು, ಬಿಡಿ ಮೂರು. ಇದೇ ರೀತಿಯಾಗಿ ಐದು ಸಾವಿರಕ್ಕೆ ಹದಿನೈದು, ಹದಿನೈದರಿಂದ ಗುಣಿಸಿದಾಗ ಎಪ್ಪತ್ತೈದು ಸಾವಿರ. ಈ ಥರನಾಗಿ ನಾವು ಇಲ್ಲಿ ಗುಣಾಕಾರ ಮಾಡಿದಾಗ ಇಲ್ಲಿ ಬಂದಿರತಕ್ಕಂಥ ಗುಣಲಬ್ಧ ಎಂಬತ್ತೈದು ಸಾವಿರದ ಎರಡು ನೂರ ನಲವತ್ತೈದು. ಅದೇ ರೀತಿಯಾಗಿ ಇಲ್ಲಿ ಭಾಗಾಕಾರ, ಭಾಜ್ಯ, ಭಾಜಕ, ಇಲ್ಲಿ ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷ ಇವುಗಳನ್ನು ನಮಗೆ ಕಂಡುಹಿಡಿಬೇಕಾಗಿದೆ. ಅದಕ್ಕೋಸ್ಕರ ಇಲ್ಲಿ ಶೇಷ ಇಲ್ಲಿ ಒಂದಾಗುತ್ತೆ. ಈ ಕೊಟ್ಟಿರ್ತಕ್ಕಂಥ ಭಾಜ್ಯಗಳಿಗೆ ನಾವು ಭಾಗಾಕಾರವನ್ನು ಬಿಡಿಸ್ಕೋಬೇಕು. ಮುಂದೆ ಇಲ್ಲಿ ಅಂದಾಜು ಬೆಲೆ ಮಾಡಿ. ಈ ಅಂದಾಜು ಬೆಲೆಯಲ್ಲಿ ನಾವು ಐದಕ್ಕಿಂತಲೂ ದೊಡ್ಡದಿತ್ತು ಅಂದರೆ ಆರು, ಏಳು, ಎಂಟು, ಒಂಬತ್ತು ಈ ಥರ ಸಂಖ್ಯೆ ಇದ್ದಾಗ ಮುಂದಿನ ಸಂಖ್ಯೆಗೆ ನಾವು ಮುಂದುವರಿಸ್ಬೋದು. ಅಂದರೆ ಆರಿದ್ದರೆ ನೆಕ್ಸ್ಟ್ ಸಂಖ್ಯೆ ಏಳು ತಗೋಬೇಕು, ಎಂಟಿದ್ದರೆ ಅದರ ಮುಂದಿನ ಸಂಖ್ಯೆ ಒಂಬತ್ತನ್ನು ತೆಗೆದುಕೊಳ್ಬೇಕು. ಒಂದು ವೇಳೆ ಐದಕ್ಕಿಂತಲೂ ಚಿಕ್ಕದಿದ್ದಾಗ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಈ ಅಂಕಿಗಳಿದ್ದಾಗ ಆ ಸಂಖ್ಯೆಗಳನ್ನು ನಾವು ಬಿಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ಮೂರುನೂರ ಇಪ್ಪತ್ತ್ನಾಲ್ಕಿತ್ತು ಅಂದರೆ ನಾವು ಹೆಚ್ಚಿಸೋ ಅವಶ್ಯಕತೆ ಇಲ್ಲ, ಆ ಸಂಖ್ಯೆಯನ್ನು ನಾವು ಬಿಟ್ಟು ಬಿಡ್ಬೋದು, ನೆಗ್ಲೆಕ್ಟ್ ಮಾಡ್ಬೋದು. ಐದಿದ್ದಾಗ ನಮ್ಮಿಷ್ಟ, ನಾವು ತಗೊಂಡಿದ್ರೆ ಏಳ್ನೂರ ಎಂಬತ್ತೊಂಬತ್ತಾದರೂ ತೊಗೋಬಹುದು, ಏಳ್ನೂರ ಎಂಬತ್ತೈದಾದರೂ ತೊಗೋಬಹುದು, ಹೆಚ್ಚಿಸ್ಬೋದು ಅಥವಾ ಕಡಿಮೆ ಮಾಡ್ಬೋದು. ಐದಕ್ಕಿಂತಲೂ ದೊಡ್ಡದಿದ್ದಾಗ ಒಂದು ಸಂಖ್ಯೆಯನ್ನು ನಾವು ಹೆಚ್ಚಿಸಬೇಕು, ಅಂದರೆ ನಿಯರ್ಲಿ ಈಕ್ವಲ್ ಟು ಎಂಟುನೂರ ತೊಂಬತ್ತು.
ಸೊ ಅದೇ ಥರನಾಗಿ ಇಲ್ಲಿ ಮೂರುನೂರ ಇಪ್ಪತ್ನಾಲ್ಕಿದ್ದಾಗ ಐದಕ್ಕಿಂತಲೂ ಕಡಿಮೆ ಇದೆ ಅಂದರೆ ಮೂರುನೂರ ಇಪ್ಪತ್ನಾಲ್ಕು ತಗೋಬಹುದು. ಐದಕ್ಕೆ ಸಮನಾಗಿದ್ದಾಗ ಅದೇ ಬೆಲೆಯನ್ನು ತಗೋಬೇಕು. ಈ ಥರ ನಾವು ಅಂದಾಜು ಬೆಲೆಯನ್ನು ತೆಗೆದುಕೊಂಡಾಗ ಇಲ್ಲಿ ಸ್ಥಾನವನ್ನು ಗುರುತಿಸಬೇಕು. ಇಲ್ಲಿ ಆ ಅಂದಾಜಿಸಿರ್ತಕ್ಕಂಥ ಬೆಲೆಗಳನ್ನು ಸಂಕಲನ ಮಾಡಬೇಕು. ಅದೇ ರೀತಿ ಅಂದಾಜಿಸಿರ್ತಕ್ಕಂಥ ಆ ಸಂಖ್ಯೆಯನ್ನು ಆದರ್ಶ ಕ್ರಮವಿಧಿಯಲ್ಲಿ ನಾವು ವ್ಯವಕಲನ ಮಾಡಬೇಕು. ಇಲ್ಲಿ ಆ ಅಂದಾಜಿಸಿರ್ತ ಅಂದಾಜಿಸಿರ್ತಕ್ಕಂಥ ಸಂಖ್ಯೆಗಳ ಗುಣಲಬ್ಧ ಮಾಡಬೇಕು. ಇಲ್ಲಿ ಭಾಗಾಕಾರ. ಸೊ ಇಲ್ಲಿ ಶೇಷ ಒಂಬತ್ತು.